ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ 4. ಕಾಲೇಜಿನಲ್ಲಿ ಅಂಜಲಿಯನ್ನು ಗೆಳತಿಯರು ತುಂಬ ರೇಗಿಸುತ್ತಿದ್ದರು. ಏನಮ್ಮ, ಮದುವೆ ಆಗಲ್ಲ ಎಂದು ಹೇಳುತ್ತಾ ಎಲ್ಲರಿಗಿಂತ ಮೊದಲೇ ನೀನು ಹಳ್ಳಕ್ಕೆ ಬಿದ್ದೆ. ಹೋಗಲಿ, ಹೇಗಿದೆಯೇ ಮದುವೆ ಜೀವನ? ಸಖತ್ತಾಗಿ ಇರಬೇಕಲ್ಲವಾ? ಏಕೆಂದರೆ ವಿಕಾಸ್ ತುಂಬ ಸುಂದರವಾಗಿದ್ದಾನೆ. ಅವನ ಮೈಕಟ್ಟು, ಅವನ ವ್ಯಕ್ತಿತ್ವ ತುಂಬ ಮೋಡಿ ಮಾಡಿ ಇರಬೇಕು ನಿನಗೆ ಅಲ್ಲವೇ? ನಾವೆಲ್ಲ ಮದುವೆಗೆ ಬಂದಾಗ ಅದನ್ನೇ ಮಾತನಾಡಿಕೊಂಡೆವು ಎಂದರು ಗೆಳತಿಯರೆಲ್ಲ. ಏ ಸಾಕು ಸುಮ್ಮನಿರಿ, ನೀವು ಅಂದುಕೊಂಡಂತೆ ಏನೂ ನಡೆದಿಲ್ಲ, ನಡೆಯುವುದೂ ಇಲ್ಲ. ಈಗ ಮುಂದಿನ ಕ್ಲಾಸಿಗೆ ತಡವಾಗುತ್ತಿದೆ, ನಡೆಯಿರಿ ಒಳ ಹೋಗೋಣ ಎಂದು ಎಲ್ಲರಿಗಿಂತ ತಾನೇ ಮೊದಲು ತರಗತಿಯೊಳಗೆ ಹೋಗಿ ಎಲ್ಲ ಮಾತುಗಳಿಗೂ ಅಂಜಲಿ ಇತಿಶ್ರೀ ಹಾಡಿದಳು. ಅಂಜಲಿ ಅಂತೂ ತುಂಬ ನೀರಸವಾಗಿ ದಿನ ಕಳೆಯುತ್ತಿದ್ದಳು. ಆದರೆ ಅತ್ತೆ ಮಾವ ತುಂಬ ಒಳ್ಳೆಯವರು. ಅವಳನ್ನು ಎಂದಿಗೂ ಒಬ್ಬಂಟಿಗಳಾಗಿ ಮಾಡುತ್ತಿರಲಿಲ್ಲ. ಅವಳನ್ನು ಬಲವಂತವಾಗಿ ಶಾಪಿಂಗ್ ಕರೆದುಕೊಂಡು ಹೋಗಿ ಅಂಜಲಿ ಬೇಡವೆಂದರೂ ಸಹ ಅವಳಿಗೆ ಡ್ರೆಸ್ಗಳನ್ನು, ಚಪ್ಪಲಿಗಳನ್ನು ಕೊಡಿಸುತ್ತಿದ್ದರು. ಅವಳೊಂದಿಗೆ ಹೋಟೆಲು, ಸಿನಿಮಾ ಎಂದು ಅವಳು ಫ್ರೀ ಇದ್ದಾಗ ಅತ್ತೆ ಮಾವ ಸಮಯ ನೀಡುತ್ತಿದ್ದರು. ಆದರೆ ವಿಕಾಸ್ಗೆ ಇದಾವುದರ ಪರಿವೆಯೇ ಇರಲಿಲ್ಲ. ಅವನು ಅಂದು ಹೇಳಿದ್ದಷ್ಟೇ. ಅವನು ತಾನಾಗಿಯೇ ಅಂಜಲಿಯನ್ನು ಮಾತನಾಡಿಸುವ ಗೋಜಿಗೆ ಹೋಗುತ್ತಿರಲಿಲ್ಲ. ತಾನಾಯಿತು, ತನ್ನ ಕೆಲಸವಾಯಿತು ಎಂದು ಇದ್ದು ಬಿಡುತ್ತಿದ್ದ. ಬೆಳಗ್ಗೆ 9ಕ್ಕೆ ಮನೆ ಬಿಟ್ಟರೆ ರಾತ್ರಿ 9ಕ್ಕೆ ಮನೆ ಸೇರುತ್ತಿದ್ದ. ಊಟ ಮಾಡಿ ಇವಳಿಗೆ ಬೆನ್ನು ಮಾಡಿ ಮಲಗಿದರೆ ಮುಗಿಯಿತು. ಅದು ಸೋಫಾದಲ್ಲೇ ಮಲಗುತ್ತಿದ್ದವನಿಗೆ ಅಂಜಲಿಯೇ ಹೇಳಿದ್ದಳು, ಅಲ್ಲಿ ಕಷ್ಟಪಟ್ಟು ಮಲಗುವುದಕ್ಕಿಂತ ಬೆಡ್ನಲ್ಲಿಯೇ ಆರಾಮವಾಗಿ ಮಲಗಿ, ನಾನು ಒಂದು ಕಡೆ ಮಲಗುತ್ತೇನೆ ಎಂದಾಗ ಅವನೂ ಬೇಡವೆನ್ನಲಿಲ್ಲ. ಅಂದು ಮಾತ್ರ ವಿಕಾಸ್ ಗಡಿಬಿಡಿಯಿಲ್ಲದೆ ಸಮಾಧಾನದಿಂದ ಕುಳಿತಿದ್ದನು. ಅಂಜಲಿ ಕಾಲೇಜಿಗೆ ಸಿದ್ಧವಾಗುತ್ತಾ ಅವನನ್ನೇ ಗಮನಿಸುತ್ತಿದ್ದಳು. ಇದೇನಿಂದು ಆಫೀಸ್ಗೆ ಹೋಗುವುದಿಲ್ಲವೇ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು. ನಂತರ ತನಗೇನಾಗಬೇಕೆಂದು ಕಾಲೇಜಿಗೆ ಹೊರಟಳು. ಅವನು ಅವಳನ್ನು ಕದ್ದು ಕದ್ದು ನೋಡುತ್ತಿದ್ದನು. ಅವಳ ಗಮನಕ್ಕೆ ಬಾರದಂತೆ ಕದ್ದು ನೋಡುತ್ತಾ ಕುಳಿತಿದ್ದನು. ಅಂಜಲಿ ತಡವಾಯಿತು ಎಂದು ನೀಲಿ ಬಣ್ಣದ ಜೀನ್ಸ್ ಮೇಲೆ ಪಿಂಕ್ ಕಲರ್ ಟಾಪ್ ಹಾಕಿಕೊಂಡು ಕಾಲೇಜಿಗೆ ಹೊರಟಳು. ಅವಳನ್ನೇ ನೋಡಿ ವಿಕಾಸ್ ಕಳೆದು ಹೋದಂತೆ ಕುಳಿತುಕೊಂಡಿದ್ದನು. ಅವನ ನೋಟವೇನು ಅಂಜಲಿಗೆ ತಿಳಿಯದೆ ಹೋಗಿತ್ತು.
ಅಂದು ಕ್ಲಾಸ್ ಇರದ ಕಾರಣ ಅಂಜಲಿ, ರೂಪಾ ಹಾಗೂ ರಾಕೇಶ್ ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ರಾಕೇಶನ ತಲೆಗೂದಲು ಹಿಡಿದು ಎಳೆಯುತ್ತಿದ್ದಳು. ಅವನು ಅಮ್ಮ ತಾಯಿ ಬಿಟ್ಟು ಬಿಡೇ, ಇನ್ನೆಂದೂ ನಿನ್ನ ರೇಗಿಸೋದಿಲ್ಲ ಎನ್ನುತ್ತಿದ್ದಾನೆ. ಅಷ್ಟರಲ್ಲಿ ಎಕ್ಸ್ಕ್ಯೂಸ್ ಮೀ ಎಂಬ ಶಬ್ದ ಮೂವರನ್ನೂ ಅತ್ತ ಹೊರಳುವಂತೆ ಮಾಡಿತ್ತು. ಅಂಜಲಿಗೆ ಅಲ್ಲಿ ನಿಂತಿರುವ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯವಾಗಿತ್ತು. ಅಲ್ಲಿಗೆ ವಿಕಾಸ್ ಬಂದಿದ್ದರು. ತಾನು ನೋಡುತ್ತಿರುವ ವ್ಯಕ್ತಿ ನಿಜವಾಗಿಯೂ ನನ್ನೆದುರು ಬಂದಿರುವವನಾ ಎಂದುಕೊಂಡಳು. ಇಂದು ಇವನು ಆಫೀಸಿಗೆ ಹೋಗಲಿಲ್ಲವಾ ಎಂಬ ಪ್ರಶ್ನೆ ಮನದಲ್ಲಿ ಮೂಡಿತ್ತು. ಆದರೂ ಅವನಿಗೆ ಏನೂ ತಿಳಿಯದಂತೆ ಸುಮ್ಮನೆ ನೋಡುತ್ತಾ ನಿಂತಳು. ವಿಕಾಸ್ ನಿಂತಿದ್ದನು. ಅಂಜಲಿಗೆ ಏನು ಮಾತನಾಡುವುದೆಂದೇ ಗೊತ್ತಾಗುತ್ತಿಲ್ಲ. ಅವನು ಮನೆಯಲ್ಲಿ ಇಬ್ಬರಿಗೂ ಸಂಬಂಧವಿಲ್ಲದಂತೆ ಇರುವವರು ಇಲ್ಲಿ ಏನು ಮಾಡಬೇಕು, ಏನು ಮಾತನಾಡಬೇಕು ತಿಳಿಯದೆ ಪೇಚಾಡುತ್ತಾ ನಿಂತಿದ್ದಳು. ಇವನೊಂದಿಗೆ ನಾನು ಏನೆಂದು ಮಾತನಾಡಲಿ ಎಂದುಕೊಳ್ಳುತ್ತಿರುವಾಗಲೇ ಅತ್ತ ಕಡೆಯಿಂದ ವಿಕಾಸ್ ಅಂಜಲಿಯನ್ನು, ಇವರು ನಿನ್ನ ಫ್ರೆಂಡ್ಸ್ ಅನ್ನಿಸುತ್ತೆ, ಅವರಿಗೆ ನನ್ನ ಪರಿಚಯ ಮಾಡಿಸಲ್ಲವಾ? ಅಂಜಲಿಗೆ ಅವನ ಮಾತುಗಳನ್ನು ನಂಬಲೇ ಸಾಧ್ಯವಾಗಲಿಲ್ಲ. ಜೊತೆಗೆ ಅವನ ಮಾತಿನಿಂದ ಕೋಪ ಉಕ್ಕಲಾರಂಭಿಸಿತು. ಅವನ ಕೆನ್ನೆಗೆ ಎರಡು ಬಾರಿಸಲಾ ಎನ್ನಿಸಿತು. ಆದರೂ ಸುಮ್ಮನೆ ಮೌನದಿಂದ ನಿಂತಿದ್ದ ಅವಳಿಗೆ ವಿಕಾಸನೇ ಮುಂದುವರೆದುತ್ತಾ, ಬಿಡು ನಾನೇ ಪರಿಚಯಿಸಿಕೊಳ್ಳುವೆ ಎಂದವನೇ ತನ್ನ ಪರಿಚಯ ರೂಪಾಳಿಗೂ ಮತ್ತು ರಾಕೇಶ್ಗೂ ಮಾಡಿಕೊಂಡ. ನಂತರ ಚೆನ್ನಾಗಿ ಪರಿಚಯವಿರುವಂತೆ ಅವರೊಂದಿಗೆ ಮಾತನಾಡತೊಡಗಿದ್ದನು. ಇದನ್ನೆಲ್ಲ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ನಿಂತಿದ್ದ ಅಂಜಲಿಗೆ ಕನಸೋ ಎನ್ನಿಸುತ್ತಿತ್ತು. ಮನೆಯಲ್ಲಿದ್ದಾಗ ನನ್ನ ಹೆಸರನ್ನು ಒಮ್ಮೆಯೂ ಕರೆಯದಿದ್ದ ಈ ಮನುಷ್ಯನಿಗೆ ಏನಾಗಿದೆ ಇಂದು ಎಂದುಕೊಂಡಳು. ಅಷ್ಟರಲ್ಲಿ ಅವಳೊಂದಿಗೆ, ಅಂಜಲಿ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿರುವೆ, ನನ್ನೊಂದಿಗೆ ನೀನು ಇಂದು ಬರಲೇಬೇಕು, ಇಲ್ಲ ಎನ್ನಬೇಡ, ಏನೂ ನಡೆದೇ ಇಲ್ಲದವರಂತೆ ಮಾತನಾಡಿದ. ಎಲ್ಲಿಗೆ ಎಂದು ಕೇಳುವಾಗ ಹೇಳಲ್ಲ, ಅದು ನಿನಗೆ ಸರ್ಪ್ರೈಸ್ ಎಂದು ಹೇಳುತ್ತಾ ಅವಳನ್ನೇ ನೋಡುತ್ತಾನೆ. ಮದುವೆಯಾಗಿ ಇಂದಿನವರೆಗೆ ನನ್ನನ್ನು ಒಮ್ಮೆ ಸರಿಯಾಗಿ ನೋಡದೇ ಇದ್ದವನು ಇಂದು ಹೀಗೆಲ್ಲ ಮಾತನಾಡುವುದನ್ನು ನೋಡಿ ಅಂಜಲಿ ಒಮ್ಮೆಗೆ ಬೆಚ್ಚಿ ಬಿದ್ದಿದ್ದಳು. ಈಗ ನನಗೆ ಬರಲು ಸಾಧ್ಯವಾಗುವುದಿಲ್ಲ, ಈಗ ನನಗೆ ಕ್ಲಾಸ್ ಇದೆ. ಪರವಾಗಿಲ್ಲ, ಒಂದು ದಿನ ಕ್ಲಾಸ್ ಮಿಸ್ ಆದರೆ ಏನೂ ಆಗಲ್ಲ. ನಾಳೆ ಈ ನಿನ್ನ ಸ್ನೇಹಿತರು ಇಂದಿನ ಪಾಠಗಳನ್ನು ಹೇಳಿಕೊಡುವರು. ಇಂದು ಮಾತ್ರ ನನ್ನೊಂದಿಗೆ ನೀನು ಬರಲೇಬೇಕು. ಅವನ ಮಾತುಗಳನ್ನು ಅವಳ ಗೆಳೆಯರು ನಿಜವೆಂದು ನಂಬಿಕೊಂಡಿದ್ದರು. ಅವರಿಗೆ ಇವರ ನಡುವೆ ಇರುವ ಬಿರುಕು ಏನು ಎಂದು ತಿಳಿಯದಾಗಿತ್ತು. ಅಷ್ಟರಲ್ಲಿ ರೂಪಾ, ಹೋಗು ಅಂಜಲಿ, ನಿನ್ನನ್ನು ಬಿಟ್ಟಿರಲಾರದೆ ಕಾಲೇಜಿನವರೆಗೂ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ ನಿನ್ನ ಪತಿದೇವರು. ಹೊಸದಾಗಿ ಬೇರೆ ಮದುವೆಯಾಗಿದ್ದೀರಾ, ಅವರಿಗೆ ನಿನ್ನೊಂದಿಗೆ ಏನೆಲ್ಲ ಮಾತನಾಡಬೇಕೆಂದಿದೆಯೋ.
ನೀನು ಅವರಿಗೆ ನಿರಾಸೆ ಮಾಡಬೇಡ ಅಂಜಲಿ, ಎಷ್ಟು ಒಳ್ಳೆಯ ಮನಸ್ಸು ನೋಡು. ನಿನ್ನನ್ನು ಹುಡುಕಿಕೊಂಡು ಕಾಲೇಜಿನವರೆಗೂ ಬಂದಿದ್ದಾರೆ ಎಂದರೆ ನೀನು ಅವರಿಗೆ ನಿರಾಸೆ ಮಾಡಬೇಡ. ಅವರು ಹೇಳುತ್ತಿದ್ದ ಮಾತುಗಳನ್ನು ಕೇಳಿ ಅಂಜಲಿಗೆ ಮುಂದೆ ಏನು ಮಾತನಾಡಬೇಕು ಎಂದೇ ತಿಳಿಯದಾಗಿತ್ತು. ಅಂಜಲಿಗೆ ಒಂಥರ ಇರಿಸುಮುರುಸು. ರಾಕೇಶ್ಗೆ ತನ್ನ ಕಾರಿನ ಕೀಯನ್ನು ಕೊಟ್ಟು, ನನ್ನ ಮನೆಗೆ ತರುತ್ತೀಯಾ, ನನಗೆ ಇವರೊಂದಿಗೆ ಹೊರಡಬೇಕಿದೆ ಎಂದಾಗ, ಸರಿ ಮೇಮ್ ಸಾಬ್, ತಮ್ಮ ಯಾವುದೇ ಕೆಲಸವನ್ನು ಈ ಶಿಷ್ಯ ಮಾಡುವನು, ಇಲ್ಲವೆನ್ನಲು ಸಾಧ್ಯವೇ ಎಂದು ಹೇಳುತ್ತಾ ನಕ್ಕನು. ಸಾಕು ಕಣೋ ನಿನ್ನ ನಾಟಕ, ತಗೋ ಕೀ, ನಾಳೆ ನಿನ್ನೊಂದಿಗೆ ಜಗಳ ಕಾಯುವೆ ಎಂದು ರೂಪಾ ಮತ್ತು ರಾಕೇಶ್ಗೆ ಬಾಯ್ ಹೇಳಿ ವಿಕಾಸನ ಹಿಂಬಾಲಿಸಿದಳು. ನಿಜಕ್ಕೂ ಅಂಜಲಿಗೆ ಅಲ್ಲಿ ನಡೆಯುತ್ತಿರುವುದೆಲ್ಲ ನಿಜವಾ ಅಥವಾ ಸುಳ್ಳಾ ಒಂದೂ ಅರ್ಥವಾಗುತ್ತಿರಲಿಲ್ಲ. ಏನೂ ಮಾತನಾಡದೆ ವಿಕಾಸನನ್ನು ಹಿಂಬಾಲಿಸಿದಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.